ಏನಜ್ಜಿ, ಏನು ಒಬ್ಳೆ ಕೂತ್ಬಿಟ್ಟಿದ್ಯಾ?
ಅಯ್ಯೋ, ಸುಮ್ಮನೆ ಕೂತ್ಕೊಂಡೆ ನಂದೀಶ, ಬಾ. ಏನು ಸಮಾಚಾರ? ಮನೆಗಟ್ಟು ಬಂದ್ಬಿಟ್ಟಿದ್ಯಲ್ಲಪ್ಪ, ಏನು ವಿಶೇಷ?
ಏ, ಏನು ಇಲ್ಲಕಂತೆ, ನಿಮ್ಮ ಅಳಿಮೈನ್ ಮೀಟ್ ಮಾಡಬೇಕಿತ್ತು ಓಸಿ, ಅದಕ್ಕೆ ಬಂದೆ.
ಬಾಪ ಬಾ, ಇಲ್ಲೇ ಅವ್ರಕ್ಕಂತ ಬಾ. ನವ್ಯ, ನವ್ಯ. ಏನಜ್ಜಿ, ಏನು ಕರೆದಲ್ಲ?
ಏ, ನಾನೇ ಕನ್ನವ್ಯ ಕರೆದಿತ್ತು, ಅದಕ್ಕೆ ಕರೀತು ಅಜ್ಜಿ ನಾನು ಬಂದಿದ್ದೀನಿ ಅಂತ. ನಿಮ್ಮ ಯಜಮಾನ್ರಲ್ಲವ, ಒಂದು ಸ್ವಲ್ಪ ಮಾತಾಡ್ಬೇಕಿತ್ತಿಲ್ಲ, ಅವ್ರಿಂದ ಒಂದು ಸಹಾಯ ಆಗಬೇಕಿತ್ತು ನಮಗೆ.
ಏನ್ ನಂದೀಶ, ಏನು ಹೇಳು? ಇರು, ಕರಿತೀನಿ. ವರುಣ್, ವರುಣ್.
ಏನವ್ಯಾ?
ವರುಣ್, ಇಲ್ಲಿ ನೋಡು, ನಮ್ಮ ನಂದೀಶ ಬಂದಿದ್ದಾನೆ. ಅವನಿಗೆ ಏನೋ ಹೆಲ್ಪ್ ಆಗ್ಬೇಕಿತ್ತಂತೆ ನಿನ್ನಿಂದ. ಅದೇನು ಕೇಳು ಬಾ.
ಥೂ, ದರಿದ್ರ ನನ್ನ ಮಗ ಯಾಕೆ ನನ್ನ ಬೆನ್ನಿಂದ ಬಿದ್ದು ಸಾಯ್ತವನೆ? ಬೆನ್ನಿಗೆ ಬಿದ್ದು ಬೇತಾಳೋ ಥರ ನನ್ನ ಒಂದು ನಿಮಿಷ ನೆಮ್ಮದಿಯಾಗಿರಕ್ಕೆ ಕೊಡ್ತಾ ಇಲ್ವಲ್ಲ, ಇವ್ನಿಗೆ ಏನಾಗಿರೋದು? ಥೂ. ಏನು ಹೇಳಿ, ಏನಾಗಬೇಕಿತ್ತು ನನ್ನಿಂದ ನಿಮಗೆ? ಓಹೋ, ಏನೋ ಎಲ್ಲ ಹಿಂಗೆ ಹೊರಗಡೆ ಕೂತ್ಕೊಂಡು ಮೀಟಿಂಗ್ ಮಾಡ್ತಾ ಇದ್ದೀರಲ್ಲ, ಏನು ಸಮಾಚಾರ? ಓ, ಏನೂ ಇಲ್ಲ, ನಿಮ್ಮ ಅಳಿ ಮೈನಿಂದ ನಂಗೆ ಒಂದು ಸ್ವಲ್ಪ ಸಹಾಯ ಆಗಬೇಕಿತ್ತು ಕಣಪ್ಪ, ಅದಕ್ಕೆ ಬಂದೆ. ನೀವು ಹೇಳಿ ನೋಡಿ ಒಂಚೂರು ಮಾಡಿಕೊಡ್ಲಿ ನನಗೆ. ಅಯ್ಯ, ಅದೇ ಕಪ್ಪಂಗಂದಿ ನಂದೀಶ, ನೀನು ನಮ್ಮ ಹುಡುಗನೇ ಅಲ್ವಾ, ಅದೇನು ಹೇಳು. ಅಯ್ಯೋ, ನಮ್ಮ ಅಳಿ ಮೈಗೆ ಏನು ನೀನು ಏನು ಹೇಳಿದ್ರು ಮಾಡಿಕೊಡ್ತಾರೆ. ಅಯ್ಯೋ, ಅಂತ ಕೋಟ್ಯಾಧೀಶ್ವರ್ ಕಣಪ್ಪ ಅವರು, ಅದೇನು ಬೇಕು ಹೇಳು, ನಾನು ಇದ್ದೀನಿ, ನಾನು ಹೇಳ್ತೀನಿ ನಮ್ಮ ಕಡೆನೇ ಒಂಚೂರು ಮಾಡಿಕೊಡಿ ಅಂತ. ತಲೆ ಕೆಡ್ಸ್ಕೊಬೇಡ, ಏನಾಗಬೇಕಿತ್ತು ಹೇಳು. ಅಳಿ ಅಂದರೆ ಕುಂತ್ಕೊಳ್ಳಿ ಕುಂತ್ಕೊಳ್ಳಿ, ಕುಂತ್ಕೊಂಡು ಮಾತಾಡಿ, ತಲೆ ಕೆಡ್ಸ್ಕೊಬೇಡಿ, ಕೂತ್ಕೊಳ್ಳಿ, ಅದೇನು ಮಾತಾಡೋಕಾಯ್ತದೆ. ಯಾಕೆ ಹಿಂಗೆ ನಿಂತಿದ್ದೀರಿ? ಕೂತ್ಕೊಳ್ಳಿ ಕೂತ್ಕೊಳ್ಳಿ ಹೇಳಿ ಅಂದರೆ. ಅಯ್ಯೋ ಪರವಾಗಿಲ್ಲ ಮಾವ, ನೀವು ಕೂತಿದ್ರಲ್ಲ ಕೂತ್ಕೊಳ್ಳಿ, ಪರವಾಗಿಲ್ಲ.
ಕೂತ್ಕೊಳ್ಳು ವರುಣ್, ಕೂತ್ಕೊಂಡು ಮಾತಾಡು. ಅವ್ರು ನಮ್ಮ ಅಣ್ಣನೇ ತಾನೆ, ಏನು ತಲೆ ಕೆಡ್ಸ್ಕೊಬೇಡ. ಬಾ ನಂದೀಶ ಕಡೆ. ಅಯ್ಯೋ, ಎಲ್ಲ ಇಲ್ಲಿದ್ದೀರಾ? ನಾನೆಲ್ಲ ಹುಡುಕ್ತಾ ಇದ್ದೀನಿ. ಏನ್ ಮಾತಾಡ್ತಿದ್ರಿ ಎಲ್ಲ ಇಲ್ಲಿ ನಿಂತ್ಕೊಂಡು? ಏನಾದ್ರು ಮಾಡ್ಕವ್ರನ್ನ ತಿನ್ನಕ್ಕೆ?
ಅಯ್ಯೋ ರಾಣಿ ಆಂಟಿ ಬನ್ನಿ, ಯಾವಾಗಲೂ ಅದು ಮಾಡೋಣ ಇದು ಮಾಡೋಣ, ಬರೀ ಮನೆ ಕೆಲಸ ಮನೆ ಕೆಲಸ ಮನೆ ಕೆಲಸ. ನಾವೆಲ್ಲ ಕುಂತ್ಕೊಂಡು ಮಾತಾಡೋಣ, ನೀವು ಒಂದು ಸ್ವಲ್ಪ ಹೊತ್ತು ಕುಂತ್ಕೊಂಡ್ರೆ ಏನದದು? ನಮಗೇನು ಬೇಡ, ಆರಾಮಾಗಿ ಬಂದು ಕೂತ್ಕೊಳ್ಳಿ. ಯಾವಾಗಲೂ ಬರೀ ಕೆಲಸ ಕೆಲಸ ಅಂತ ಇರ್ತೀರಲ್ಲ.
ಸರಿಯಾಗಿ ಹೇಳಿದೆ ನಂದೀಶ. ಬಾಮ, ಏ ಏನು ಬೇಡ ಯಾರಿಗೂ.
ಅದೇ ರಾಣಿ ಅಕ್ಕ, ಒಂದು ಸ್ವಲ್ಪ ನಿಮ್ಮ ಅಳಿಯಂದ್ರಿಂದ ನಮಗೋಸಿ ಹೆಲ್ಪ್ ಆಗಬೇಕಿತ್ತು, ಅದಕ್ಕೆ ಕೇಳೋಣ ಅಂತ ಬಂದೆ. ಅಯ್ಯೋ ದೇವ್ರೇ, ಏನು ಕೇಳ್ತಾನೋ ಏನು ಇವ್ನು, ಯಾಕಪ್ಪ ನನ್ನಿಂದ ಹೆಂಗೆ ಬಿತ್ಸಾಯ್ತವನೇ.
ಅಯ್ಯೋ, ಅದೇನ್ ಕೇಳಪ್ಪ, ನಾಚ್ಕೋಬೇಡ ಕೇಳು. ಅಯ್ಯೋ, ನಮ್ಮ ಅಳಿ ಅಂದ್ರೆ ಏನ್ ಬೇಕಾದ್ರೂ ಮಾಡ್ತಾರೆ, ತಲೆ ಕೆಡ್ಸ್ಕೊಬೇಡ. ಅಳಿ ಅಂದ್ರೆ ಇವರು ನಮ್ಮ ಮಗನೇ ಆಗ್ಬೇಕು ಅಂತಮ್ದಿರ್ ಮಕ್ಳಿಗಂತೆ. ಅದೇನು ಒಂಚೂರು ಮಾಡ್ಕೊಡಿ. ಅದೇನು ಹೇಳಪ್ಪ ನಂದೀಶ?
ಅದೇ ಆಂಟಿ, ನಿಮಗೆ ಗೊತ್ತಲ್ಲ, ನಾನು ಕೆಲ್ಸಕ್ಕೆ ಹೋಗ್ತಿದ್ನಲ್ಲ ಕಂಪ್ನಿ, ಅದು ಲಾಸ್ ಆಗಿಬಿಟ್ಟು ಕೆಲಸದವ್ರನ್ನೆಲ್ಲ ತೆಗೆದ್ಬಿಟ್ರು, ಹಂಗೆ ನನ್ನೂ ತೆಗೆದ್ಬಿಟ್ರು. ಈಗ ಬೇರೆ ಕಡೆ ಸೇರ್ಕೋಬೇಕು ಅಂದರೂ ಕಷ್ಟನೇ. ಅದೇ ಇವ್ರಿಗಾದರೆ ಇವ್ರದ್ದೇ ಮೂರ್ನಾಲ್ಕು ಕಂಪ್ನಿ ಅವೆ ಅಂತ ಕೇಳಿದೆ. ಇವಳು ನವ್ಯ ಹೇಳ್ತಿದ್ಲಲ್ಲ, ಹಂಗೆ ಹೆಂಗೋ ಒಂದು ಕಂಪ್ನೀಲಿ ನಂಗೊಂದು ಕೆಲಸ ಕೊಡ್ಸಿದ್ರೆ ಇವ್ರ ಹೆಸ್ರು ಹೇಳ್ಕೊಂಡು ನಾನು ಬದುಕೋತೀನಿ, ಅದಕ್ಕೆ ಹೇಳೋಣ ಅಂತ ಬಂದೆ.
ಅಯ್ಯೋ, ಕೆಲ್ಸ ಹೋಗಿದ್ದದ? ಅದಕ್ಕೆ ಪಾಪ ಸುಮಾರು ದಿನದಿಂದ ಊರಲ್ಲೇ ಇದ್ದೀ. ಅಯ್ಯೋ ಪಾಪ.
ಇನ್ನೇನು ಮಾಡಿಯಪ್ಪ? ಇರು, ನನ್ನ ಮಳಿ ಮೈ ಕೊಡಿಸ್ತಾರೆ, ನೀನು ತಲೆ ಕೆಡ್ಸ್ಕೊಬೇಡ. ನಮಗೆ ನಮ್ಮ ಮಳಿ ಮೈಗೆ ಮೂರ್ನಾಲ್ಕು ಕಂಪ್ನಿಗಳು ಕೊಡಿಸ್ತಾರೆ ಅಲ್ವಾ ಅಳಿಮೈಯವ್ರೆ? ಉಂಕಣಪ್ಪ, ನಮ್ಮ ಅಳಿಮೈ ಅಂತವೆಯಾ ಮೂರ್ನಾಲ್ಕು ಕಂಪ್ನಿ ಅಂತೆ. ನಾವೇನು ನೋಡಿಲ್ಲ, ಅವ್ರು ಹೇಳೋದು ಕೇಳಿವಿ ಅಷ್ಟೇ. ನೋಡು, ಕೊಡಿಸ್ತಾರೇನಪ್ಪ ಅಲ್ವಾ ಅಪ್ಪ? ಕೊಡಿಸ್ತೀಯ ಬರೋಣ?
ಹಾಂ ಅಜ್ಜಿ, ಕೊಡ್ಸೋಣ ಬಿಡಿ, ಅದಕ್ಕೇನಂತೆ. ನಾನು ನಮ್ಮಪ್ಪನ ಹತ್ರ ಮಾತಾಡ್ತೀನಿ, ನೋಡೋಣ. ಅದೇ ಹೆಂಗೋ ನೋಡ್ಬಿಟ್ಟು ಒಂಚೂರು ಕೊಡಿಸಿ. ಪಾಪ ಆಯ್ತದೋ ಇಲ್ವೋ ಏನೋ ಅಂತ ನಾನು ತಲೆ ಕೆಡ್ಸ್ಕೊತಿದ್ದೆ. ಏಕೆಂದರೆ ನೀವೇ ಒಂದು 6-7 ವರ್ಷದಿಂದ ಬೇರೆ ಕಡೆ ಕೆಲಸ ಮಾಡ್ತಾಯಿದ್ದೀರಿ, ನನಗೆ ಕೊಡ್ಸೋಕ್ಕಾದದೋ ಏನೋ ಅಂತ ಇದರಿಂದ ಒಂಚೂರು ಡೌಟ್ ಇತ್ತು. ಕೊಡಿಸ್ತೀನಿ ಅಂದರೆ ನಮಗೆ ಖುಷಿನೇ ಅಲ್ವಾ ನವ್ಯ?
ನಾನು ಮಾತಾಡ್ತೀನಿ ಬಿಡು ನಂದೀಶ, ತಲೆಗೆಡ್ಸ್ಕೊಬೇಡ. ನಮ್ಮ ಮಾವನ ಜೊತೆನೇ ಮಾತಾಡ್ತೀನಿ ಫೋನಲ್ಲಿ, ನಾನೇ ಮಾತಾಡ್ತೀನಿ. ಈ ಥರ ನಮ್ಮ ಅಣ್ಣನೇ ಆಗಬೇಕು, ಅವ್ರಿಗೊಂದು ಕೆಲಸ ಕೊಡಿ ಅಂತ ನಾನೇ ಮಾತಾಡ್ತೀನಿ ಬಿಡು. ನೀನೇನು ತಲೆ ಕೆಡ್ಸ್ಕೊಬೇಡ. ಅವ್ರು ಕೇಳ್ಬಿಟ್ಟು ಅವ್ರು ಯಾವಾಗ ಬರಕ್ಕೆ ಹೇಳ್ತಾರೆ ಏನು ಅಂತ ನಾನು ನಿನ್ಗೆ ಹೇಳ್ತೀನಿ, ಅವತ್ತು ಬಂದ್ಬಿಡು. ಪಕ್ಕ ಕೆಲಸ ಸಿಗುತ್ತೆ, ನೀನೇನು ತಲೆ ಕೆಡ್ಸ್ಕೊಬೇಡ. ನಮ್ಮ ಮಾವ ತುಂಬ ಒಳ್ಳೆಯವರು, ನಮ್ಮ ಅತ್ತೆನೂ ಅಷ್ಟೇ, ನಮ್ಮ ಅತ್ತೆನೇ ಎಲ್ಲ ಮ್ಯಾನೇಜ್ ಮಾಡ್ತಾ ಇರೋದು. ನಾನು ನಮ್ಮ ಅತ್ತೆ ಹತ್ರ ಮಾತಾಡ್ತೀನಿ, ಆಯಿತಾ?
ನೀನೇ ಮಾತಾಡ್ಬಿಟ್ಟು ಕೊಡಿಸ್ತೀನಿ ಅಂದರೆ ಇನ್ನೂ ಖುಷಿನೇ ಕಣ್ ನವ್ಯ. ಬೇಗ ಕೊಡ್ಸು ನವ್ಯ, ನನಗೂ ಇಲ್ಲಿ ಊರಲ್ಲಿ ಇದ್ದು ಇದ್ದು ಬೇಜಾರಾಗ್ಬಿಟ್ಟೈತೆ. ನೋಡ್ದವರೆಲ್ಲ ಏನು ಕೆಲಸ ಕಳ್ಕೊಂಡು ಇಲ್ಲೇ ಅವನೇ ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ನೋಡು ರಾಣಿ ಆಂಟಿನೇ ಅದಕ್ಕಪ್ಪ ಹಂಗೆ ಇರೋದು ನೀನು ಇಲ್ಲೇ ಎಷ್ಟು ದಿನದಿಂದ ಅಂತ ಹೆಂಗೆ ಅಂದ್ಬಿಟ್ರು. ಹಾಗೆ ಕೆಲಸ ಇಲ್ಲ ಅಂದರೆ ಬೆಲೆನೇ ಇರೋದಿಲ್ಲ ಕಣ್ ನವ್ಯ, ಒಂಚೂರು ದಯವಿಟ್ಟು ಒಂದು ಕೆಲಸ ಕೊಡಿಸು. ಹಾಂ, ನಿನ್ನ ಗಂಡನ ಥರ ನಾವು ಕೋಟ್ಯಾಧೀಶ್ವರ ಮನೇಲಿ ಹುಟ್ಟಿದ್ರೆ ಆರಾಮಾಗಿರ್ಬೋದಿತ್ತು ನಮ್ಮ 3-4 ಕಂಪ್ನಿ ನೋಡಿಕೊಂಡು. ಹಾಂ, ಈ ಥರ ಕೆಲಸ ಕಲಿಯೋ ಪರಿಸ್ಥಿತಿ ಬಂದ್ಬಿಟ್ಟೈತೆ ನಮಗೆ ನೋಡು. ಹೆಂಗೋ ನಿಂಥ ಕೋಟ್ಯಾಧೀಶ್ವರ ಅಳಿಯ ಸಿಕ್ಕಿರೋದ್ರಿಂದ ನಮಗೊಂದು ಕೆಲಸ ಕೊಟ್ಟರೆ ಅದೇ ಸಂತೋಷ.
ಕೊಡಿಸ್ತಾರೆ ಬಿಡಪ್ಪ ನಂದೀಶ. ಅಳಿಯಂದ್ರೆ ಕೊಡಿಸ್ತೀನಿ ಬಿಡಿ ಅಂತ ಹೇಳಿ ಇದಕ್ಕೆ ಸುಮ್ಮನೆ ಕುಂತ್ಕೊಬಿಟ್ಟಿದ್ದೀರಲ್ಲ.
ಅಯ್ಯೋ ದೇವ್ರೆ, ಯಾವ ಕಂಪ್ನಿಲಿ ಕೊಡಿಸ್ಲಪ್ಪ? ಈಗ ಏನು ಮಾಡಲಿ? ಇವಳು ಬೇರೆ ಮಾವನ ಜೊತೆ ಮಾತಾಡ್ತೀನಿ, ಅತ್ತೆ ಜೊತೆ ಮಾತಾಡ್ತೀನಿ ಅಂತ ಅವಳೆ. ಇಲ್ಲದೆ ಇರೋರ್ನ ಎಲ್ಲಿಂದ ತರ್ಲಪ್ಪ? ಇವ್ನು ಯಾಕಪ್ಪ ನನಗೆ ಹಿಂಸೆ ಕೊಟ್ಟು ಸಾಯಿಸ್ತವನೆ?
ಅಳಿಯಂದ್ರೆ ನಿಮ್ಮನ್ನೇ ಹೇಳ್ತಿರೋದು, ಇದಕ್ಕೆ ಬಾಯ್ಬಿಟ್ಟು ಮಾತಾಡಿ.
ಆತೆ ಕೊಡ್ಸೋಣ ಬಿಡಿ, ನವ್ಯನೇ ಮಾತಾಡ್ತೀನಿ ಅಂದವಳಲ್ಲ, ನಾನು ಮಾತಾಡ್ತೀನಿ ನಮ್ಮ ಡ್ಯಾಡಿ ಹತ್ರ. ಕೊಡ್ಸೋಣ ಕೊಡ್ಸೋಣ, ತಲೆ ಕೆಡ್ಸ್ಕೊಬಿಡಿ, ಕೊಡಿಸ್ತೀನಿ.
ಅಯ್ಯೋ ನಂಗಲ್ಲ, ನಂದೀಶಂಗೆ ಹೇಳಿ.
ಹಾಂ ನಂದೀಶ್ ಅವರೇ, ತಲೆ ಕೆಡ್ಸ್ಕೊಬಿಡಿ, ಕೊಡ್ಸೋಣ. ಹಾಂ, ಮಾತಾಡ್ಬಿಟ್ಟು ನಮ್ಮ ಡ್ಯಾಡಿ ಹತ್ರ ಕೊಡ್ಸೋಣ ಕೊಡ್ಸೋಣ, ತಲೆ ಕೆಡ್ಸ್ಕೊಬಿಡಿ. ನಾನು ಅಲ್ಲಿ ಹೋದ ತಕ್ಷಣ ನಿಮ್ಗೆ ಕಾಲ್ ಮಾಡ್ತೀನಿ. ನವೀನ್ ಹತ್ರ ನಂಬರ್ ಇದೆಯಲ್ಲ, ಫೋನ್ ಮಾಡಿ ಹೇಳ್ತೀನಿ ಯಾವುದಕ್ಕೂ. ಹಾಂ ಆಯಿತಾ? ಅಯ್ಯೋ ಆಯಿತು, ಸಂತೋಷನೇ ಅಲ್ವಾ? ಇಷ್ಟು ಭರವಸೆ ಕೊಟ್ಟ ಮೇಲೆ ಸಂತೋಷನೇ ನಮಗೆ, ಖುಷಿ ಖುಷಿ ನಮಗೆ ಅಲ್ವಾ ನವ್ಯ? ಹ್ಞೂ ಸರಿ, ಹಂಗಾರೆ ಸರಿ, ನೀವು ಕೆಲಸ ಕೊಡಿಸ್ತೀನಿ ಅಂತ ಭರವಸೆ ಕೊಟ್ಮೇಲೆ ನನ್ನ ಮನೆಯವ್ರಿಗೆಲ್ಲ ಹೇಳೇ ಬಿಡ್ತೀನಿ ಕೆಲಸ ಸಿಕ್ತು ಅಂತ. ಇನ್ನೇನು ಓನರೇ ಹೇಳೋರಲ್ಲ, ಇನ್ನೇನು ಇನ್ನೇನಲ್ವಾ ನವ್ಯ? ಉಂಕನಪ್ಪ ಓನರೇಯಾ, ಮಳಿಮೈಯರೇ ಅಲ್ವಾ, ಇನ್ನೇನು ಅದಕ್ಕೆಲ್ಲವ ಓನರು ಅವರೇ ಹೇಳಿದ್ಮೇಲೆ ಇನ್ಯಾಕೆ ತಲೆ ಕೆಡ್ಸ್ಕೊಂಡು ಹೋಗೋ, ಕೊಡ್ಸೋಕ್ಕಾಯ್ತದೆ. ಹಾಂ, ಇನ್ಯಾರು ಇದ್ರು ಬೇಕಾದ್ರೆ ಹೇಳು, ಕೊಡಿಸ್ತಾರೆ, ತಲೆ ಕೆಡ್ಸ್ಕೊಬೇಡ. ಹ್ಞೂ ಹ್ಞೂ ಅಂಕಲ್, ಹೇಳ್ತೀನಿ. ಹ್ಞೂ ಹೇಳ್ತೀನಿ, ನಮ್ಮ ನವೀನ್ ಗಂಡನೇ ಅವರೇ 3-4 ಕಂಪ್ನಿ ಓನರು ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಯಾರು ಪಾಪ ಕೆಲಸದಲ್ಲಿ ಇರದೇ ಇರೋರಿಗೆ ಹೊಸ ಸಹಾಯ ಆಗಲಿ ನಿಮ್ಮ ಅಳಿನಿಂದನೇ ಅಲ್ವಾ?
ಉಂಕಣ್ ಹೇಳಪ್ಪ, ಉಂಕಣ್ ಹೇಳು. ಕೊಡಿಸ್ತಾರಕಂತ ಹೇಳು. ಹ್ಞೂ, ತಲೆ ಕೆಡ್ಸ್ಕೊಬೇಡ. ಹಾ
ಇದೇ ವರುಣ್ ಅವರೇ, ಇದೇಕೆ ಮುಖ ಹಿಂಗೆ ಮಾಡ್ಕೊಬಿಟ್ಟಿದ್ದೀರಿ? ಏನಾಯಿತು? ಏನು ನಾವೇನಾರು ಬೇಜಾರಾಗಂದ್ವಾ? ಬೇಜಾರಾಗಂತ ಮತ್ತೇನಾರು ಆಡ್ಬಿಟ್ನಾ? ಯಾಕೆ ಬೇಜಾರಾದ್ರಲ್ಲ?
ಅಯ್ಯೋ ಯಾಕಳಿ ಅಂದರೆ ಏನಾಯ್ತು? ಯಾಕೆ ಬೇಜಾರಾಗ್ಬಿಟ್ರಲ್ಲ, ಮುಖ ಹಿಂಗೆ ಮಾಡ್ಕೊಬಿಟ್ಟಿದ್ದೀರಿ? ಅಯ್ಯೋ ಏನಿಲ್ಲ ಮಾವ, ಖುಷಿ ಖುಷಿಯಾಗಿದ್ದೀನಿ ನೋಡಿ, ಹೆಂಗೆ ಖುಷಿಯಾಗಿದ್ದೀನಿ ಅಂತ. ಏನೂ ಇಲ್ಲ, ನಾನು ಸುಮ್ಮನೆ ಏನೋ ಯೋಚನೆ ಮಾಡ್ತಿದ್ದೆ ಅಷ್ಟೇ. ಯಾವ ಕೆಲಸ ಕೊಡ್ಸೋದು, ಯಾವ ಕಂಪ್ನಿಲಿ ಮೂರ್ನಾಲ್ಕವಲ್ಲ, ಅದರಲ್ಲಿ ಯಾವ ಕಂಪ್ನಿ ಕೊಡ್ಸೋದು ಅಂತ ಯೋಚನೆ ಮಾಡ್ತಿದ್ದೆ. ನೀವು ಯಾಕೆ ಹಂಗೆಲ್ಲ ಅನ್ಕೋತೀರಿ ನಂದೀಶ್ ಅವರೇ? ನಾನು ಯಾಕೆ ಬೇಜಾರು ಮಾಡ್ಕೊಳ್ಳಿ ನೋಡಿ, ಎಷ್ಟು ಖುಷಿ ಖುಷಿ ಆಗಿದ್ದೀನಿ ಅಂತ.
ಏನಾಗಿದೆ ವರುಣ್ಗೆ? ನಂದೀಶ್ ನಾ ಮಾತಾಡ್ಸ್ದಾಗೆಲ್ಲ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಏನೋ ಒಂಥರ ಗಾಬರಿ ಆಗ್ಬಿಡ್ತಾನೆ. ಅವನ ಆ್ಯಟಿಟ್ಯೂಡೇ ಒಂಚೂರು ಚೇಂಜ್ ಆಗ್ಬಿಡುತ್ತೆ. ಏನಕ್ಕೆ ಏನಾದರೂ ಮುಚ್ಚಿಡ್ತಿದ್ದಾನೆ ಈ ವರುಣ್ ನನ್ನ ಹತ್ರ? ಏನು ಅಂತಲೇ ಗೊತ್ತಾಗ್ತಿಲ್ವಲ್ಲ. ನಂದೀಶು ವರುಣ್ ಮೊದಲೇ ಪರಿಚಯನಾ? ಇವರಿಬ್ರು ಏನಾದರೂ ಮುಚ್ಚಿಡ್ತಿದ್ದಾರ ನನ್ನ ಹತ್ರ? ಏನು ಅಂತ ಗೊತ್ತಿಲ್ಲ. ನಂದೀಶನ ಹತ್ರ ಸ್ವಲ್ಪ ಪರ್ಸ್ನಲಾಗಿ ಮಾತಾಡ್ಬೇಕು ನಾನು.
ಸರಿ ಸರಿ ಹಂಗಾರೆ. ಸರಿ, ನಾನು ಬರಲಾ? ಯಾವಾಗ ಬೋರಣ್ಣವರೇ, ನಾಳೆ ಹೋಗ್ತೀರಾ ಅನ್ಸುತ್ತೆ ನೀವು ಆಫೀಸ್ಗೆ. ನಾಳೆ ಬೆಳಿಗ್ಗೆನೇ ಹೊರಟ್ಬಿಡ್ತೀರಾ? ನಾನು ನಾಳೆ ಸಂಜೆ ಅಷ್ಟರಲ್ಲೆಲ್ಲ ನನಗೆ ಏನು ಅಂತ ತಿಳಿಸ್ಬಿಟ್ರೆ ನಾಡಿದ್ದು ಬೆಳಿಗ್ಗೆನೇ ಬಂದ್ಬಿಡ್ತೀನಿ ನಾನು. ಹಾಂ ಹೌದೌದು, ನಾಳೆ ಬೆಳಿಗ್ಗೆನೇ ಹೊರಡ್ತೀವಿ. ನಿಮ್ಗೆ ಯಾವುದಕ್ಕೂ ಸಂಜೆ ಅಷ್ಟರಲ್ಲೆಲ್ಲ ನಾನು ತಿಳಿಸ್ಬಿಡ್ತೀನಿ, ಬರೀರಂತೆ. ಹಾಂ ಸರಿ ಸರಿ ಆಯಿತು ನಂದೀಶ್ ಅವರೇ, ಹೋಗ್ಬಿಟ್ಟು ಬನ್ನಿ.
ಯಾಕಪ್ಪ ಯಾಕೋದಿ? ನಡಿ ಊಟ ಮಾಡು, ಅಡುಗೆ ಮಾಡಿದ್ದೀನಿ. ಇವರೆಲ್ಲರೂ ಊಟಕ್ಕೆ ಕರೆಯೋಣ ಅಂತಾನೆ ಬಂದಿದ್ದು ನಾನು. ಅಷ್ಟರಲ್ಲಿ ನೀನು ನಿಂತಿದ್ದಲ್ಲ, ಏನೋ ಮಾತಾಡ್ತಾರೆ ಅಂತ ಸುಮ್ಮನಾದೆ. ನಡಿಯಪ್ಪ ಊಟ ಮಾಡು, ಊಟ ಮಾಡಿ ನಡಿ. ಎಲ್ಲರ ಜೊತೆ ನೀನುವೆ ನಡಿ.
ಅಯ್ಯೋ ಬೇಡ ಬೇಡ ರಾಣಿ ಆಂಟಿ, ನನಗೆ ಕೆಲಸ ಸಿಗ್ತಲ್ಲ, ಅದೇ ಅಮೃತ ಕುಡ್ದಷ್ಟು ಸಂತೋಷ ಆಯಿತು. ನೀವೆಲ್ಲ ಊಟ ಮಾಡಿ, ಅಮ್ಮ ಕಾಯ್ತಾ ಇರ್ತದೆ ನನಗೋಸ್ಕರ, ಹೋಯ್ತೀನಿ. ಹಾಂ, ನಾಳೆ ಬೆಳಿಗ್ಗೆ ಹೋಗ್ಬಿಟ್ಟು ಬನ್ನಿ. ನವ್ಯ, ಸರಿ ಆಯಿತು. ನಾಳೆ ಬೆಳಿಗ್ಗೆ ಹೋಗೋಕೆ ಮುಂಚೆ ಸಿಗ್ತೀನಿ, ಬಂದರೆ ಸಿಗ್ತೀನಿ. ನೀವು ಬೇಗ ಹೊರಟ್ಬಿಟ್ರೆ ಸಿಗೋಕ್ಕಾಗಲ್ಲ. ಯಾವುದಕ್ಕೂ ಫೋನ್ ಮಾಡು ನನಗೆ. ಸರಿ, ಬರಲಾ ಮತ್ತೆ?
ಹಾಂ ನಂದೀಶ್ ಆಯ್ತು. ಹಾಂ ಸರಿ ಸರಿ ಕಣ್ರಪ್ಪ, ನಡ್ರಿ ಎಲ್ಲ ಊಟ ಮಾಡಿ ಆತೆ ರೀ. ಅಳಿಯಂದ್ರೆ ನಡ್ರಿ ನಡ್ರಿ. ನವ್ಯ ಬಾವ.
ನವ್ಯ ನವ್ಯ, ಯಾಕೆ ಹಿಂಗೆ ನಿಂತ್ಕೊಂಡೆ? ಎಲ್ಲ ಒಳಗಡೆ ಹೋದ್ರಲ್ಲ ಊಟಕ್ಕೆ, ಹೋಗು ಊಟ ಮಾಡು. ಯಾಕೆ ಹಿಂಗೆ ನಿಂತ್ಕೊಂಡಿದ್ಯಾ ಸಪ್ಪಗೆ? ಏನಾಯಿತು? ಅಯ್ಯೋ, ನಾನು ನಿನ್ನ ಗಂಡನ ಹತ್ರ ಕೆಲಸ ಕೇಳಿದ್ನಲ್ಲ ಅಂತ ಬೇಜಾರಾಯ್ತಾ? ಅಯ್ಯೋ ಬೇಡ ಬೇಡವ, ಕೊಡಿಸ್ತಿದ್ರೆ ಪರವಾಗಿಲ್ಲ, ನೀನು ಬೇಜಾರು ಮಾಡ್ಕೋಬೇಡ.
ಹಾಗೇನಿಲ್ಲ ನಂದೀಶ್, ಸುಮ್ಮನೆ ಹಾಗೆ ಯೋಚನೆ ಮಾಡ್ತಾ ಇದ್ದೆ. ನೀನು ನನ್ನ ಹತ್ರ ಒಂದು ಸತ್ಯ ಹೇಳಬೇಕು.
ಸತ್ಯನಾ? ಏನು ಕೇಳು ನವ್ಯ.
ನಿಜ ಹೇಳು ನಂದೀಶ್, ವರುಣ್ ನಿಂಗೆ ಮೊದಲೇ ಗೊತ್ತಾ? ಅವನ ಬಗ್ಗೆ ನಿಂಗೆ ಏನಾದರೂ ಗೊತ್ತಿದೆಯಾ? ಯಾಕೆ ನೀನು ಮಾತಾಡುವಾಗೆಲ್ಲ ವರುಣ್ ತುಂಬ ಗಾಬರಿ ಆಗ್ತಾನೆ, ಏನೇನೋ ಮಾತಾಡ್ತಿರ್ತಾನೆ. ಅವ್ನು ಏನು ಮಾತಾಡ್ತಿದ್ದಾನೆ ಅಂತಾನೆ ಅರ್ಥ ಆಗಲ್ಲ. ಚೆನ್ನಾಗಿರ್ತಾನೆ, ನೀನು ಬಂದ ತಕ್ಷಣ ಗಾಬರಿ ಆಗ್ಬಿಡ್ತಾನೆ, ಏನೇನೋ ಮಾತಾಡ್ಬಿಡ್ತಾನೆ. ನಂಗೆ ಅರ್ಥನೇ ಆಗ್ತಿಲ್ಲ ಯಾಕೆ ನೀನು ನೋಡಿದ್ರೆ ಎಷ್ಟು ಗಾಬರಿ ಆಗ್ತಾನೆ ಅವನು. ನೀನು ಏನಾದರೂ ಕೇಳಿದ್ರೆ ಅಂತೂ ರೆಸ್ಪಾನ್ಸೇ ಮಾಡಿಲ್ಲ ಸರಿಯಾಗಿ. ಏನೋ ಒಂಥರ ಭಯದಲ್ಲಿರ್ತಾನೆ. ಯಾಕೆ? ನಿನ್ಗೇನಾದ್ರೂ ಅವನ ಬಗ್ಗೆ ಗೊತ್ತಾ? ನೀನು ನೋಡಿದ್ರೆ ಅವ್ನಿಗೆ ಏನಾದರೂ ಭಯನಾ? ನಿನ್ಗೇನಾದ್ರೂ ಅವನ ಬಗ್ಗೆ ಬೇರೆ ಸತ್ಯ ಏನಾದರೂ ಗೊತ್ತಿದೆಯಾ? ಯಾಕೆ ಅವನ ಹತ್ರ ಆಡ್ತಾನೆ ಏನು ಅಂತ ಹೇಳು ಪ್ಲೀಸ್.
ಅದು ನವ್ಯ, ವರುಣ್ ನನಗೆ ಗೊತ್ತಿಲ್ಲ, ಆದರೆ ವರುಣ್ ಬಗ್ಗೆ ನಂಗೆ ಸ್ವಲ್ಪ ಗೊತ್ತಿದೆ. ನಾನು ಇದನ್ನೆಲ್ಲ ಮಾಡ್ತಿರೋದು ನಿನಗೋಸ್ಕರನೇ. ಸದ್ಯದಲ್ಲೇ ಸತ್ಯ ಏನೋ ಅನ್ನೋದು ನಿನಗೆ ಗೊತ್ತಾಗುತ್ತೆ ನವ್ಯ. ಅವ್ನು ಹೇಳೋದೇನೆಲ್ಲ ನಂಬೇಡ ಅಷ್ಟೇ ನಾನು ಈಗ ಹೇಳೋಕ್ಕಾಗೋದು. ಸರಿ, ನಾನು ಬರಲಾ?
ಏನು ಹಂಗಂದ್ರೆ ಅವ್ನು ಹೇಳೋದೆಲ್ಲ ನಂಬೇಡ ಅಂದ್ರೆ ಅವನ ಬಗ್ಗೆ ಏನು ಗೊತ್ತಿದೆ ನಿನಗೆ? ನೀನೀಗ ಅವ್ನ ಕೆಲಸ ಕೇಳ್ತಿರೋದು ಕೆಲ್ಸಕ್ಕಲ್ವಾ? ಏನು ಸತ್ಯ ತಿಳ್ಕೊಳಕ? ಏನು ಸತ್ಯ ಏನು ಅಂತ ಕರೆಕ್ಟಾಗಿ ಹೇಳು ನಂದೀಶ್ ಪ್ಲೀಸ್.
ಅವನಿಗೆ ನನಗೆ ಕೆಲಸ ಕೊಡಿಸ್ತಾನೋ ಇಲ್ವೋ ಅನ್ನೋದ್ರ ಬಗ್ಗೆ ನೀನೇ ಯೋಚನೆ ಮಾಡು, ಅದ್ರ ಮೇಲೆ ನಿನಗೆ ಸತ್ಯ ಗೊತ್ತಾಗುತ್ತೆ. ಸರಿ ಆಯಿತು, ನಾನು ನಿನ್ಗೆ ಆಮೇಲೆ ಸಿಗ್ತೀನಿ. ನೀನು ಬೆಂಗ್ಳೂರಿಗೆ ಹೋದ್ಮೇಲೆ ನಂಗೆ ಕಾಲ್ ಮಾಡು, ಯಾವುದಕ್ಕೂ ನಾನು ನಿನ್ನ ಹತ್ರ ಮಾತಾಡ್ತೀನಿ. ಈಗ ಸುಮ್ಮನೆ ಮನೆಯವರೆಲ್ಲ ಇದ್ದಾರೆ, ಏನೂ ಮಾತಾಡೋದು ಬೇಡ, ಆಯಿತಾ? ಸರಿ ನವ್ಯ, ನಾನು ಬರ್ತೀನಿ. ಹಾಂ, ನೀನು ಅಲ್ಲಿಗೆ ಹೋದ ತಕ್ಷಣ ನಂಗೆ ಕಾಲ್ ಮಾಡು. ಬರಲಾ? ಬಾಯ್.
ಅಂದ್ರೆ ನಂದೀಶ್ಗೆ ಏನೋ ಗೊತ್ತಿದೆ ವರುಣ್ ಬಗ್ಗೆ, ಅದಕ್ಕೆ ಅವ್ನು ಟೆನ್ಷನ್ ಆಗ್ತಿದ್ದ ಅವಾಗ ಅವಾಗ. ಏನಿರ್ಬೋದು? ಇವ್ನು ಹೇಳೋದನ್ನೆಲ್ಲ ನಂಬೇಡ ಅಂದ್ರೆ ವರುಣ್ ಸುಳ್ಳು ಹೇಳಿ ನಂಗೆ ಮೋಸ ಮಾಡ್ತಿದ್ದಾನ? ಅದು ಹೇಗೆ ಸಾಧ್ಯ? ನಾನೇ ಅವ್ರ ಮನೆಗೆ ಹೋಗಿದ್ದೀನಿ, ಅತ್ತೆ ಮಾವನೆಲ್ಲ ಮಾತಾಡ್ಸ್ಕೊಂಡು ಬಂದಿದ್ದೀನಿ. ನಂಗೇನು ಅಂತಾನೆ ಅರ್ಥ ಆಗ್ತಾ ಇಲ್ವಲ್ಲ. ಎಲ್ಲೋದ್ರೂ ವರುಣ್ ವಿರುದ್ಧ ಯಾರಾದರೂ ಒಬ್ರು ಇದ್ದೇ ಇರ್ತಾರೆ. ಆಫೀಸಲ್ಲಿ ಭವ್ಯ, ಇಲ್ಲಿ ನಂದೀಶ್, ಏನು ಅಂತಾನೆ ನನ್ಗೆ ಅರ್ಥ ಆಗ್ತಿಲ್ಲ. ಇವನು ಕೆಲಸ ಕೊಡ್ಸೇ ಕೊಡಿಸ್ತಾನೆ ವರುಣ್, ಯಾಕೆಂದ್ರೆ ಅವ್ನಿಗೆ ಅಷ್ಟೊಂದು ಕಂಪ್ನಿಗಳಿದೆಯಲ್ಲ. ಇವನು ಕೆಲಸ ಕೊಡಿಸ್ಲಿಲ್ಲ ಅಂದ್ರೆ ನಿಂಗೆ ಗೊತ್ತಾಗುತ್ತೆ ಅಂತ ಇವನು ಯಾಕೆ ಹೇಳ್ತಿದ್ದಾನೆ? ನನ್ಗೆ ಅರ್ಥನೇ ಆಗ್ತಿಲ್ವಲ್ಲ. ನಾಳೆ ಕೆಲ್ಸಕ್ಕೆ ಬೇರೆ ಹೋಗಬೇಕು ಬೆಳಿಗ್ಗೆನೆ. ಊಟ ಮಾಡಿ ನಿದ್ದೆ ಮಾಡೋಣ. ಅದೇನಾಗುತ್ತೋ ಆಮೇಲೆ ವರುಣ್ ಇವ್ನು ನಂದೀಶಿಗೆ ನಾನು ಆಮೇಲೆ ಕಾಲ್ ಮಾಡ್ತೀನಿ ನಾಳೆ, ನೋಡೋಣ ಏನಾಗುತ್ತೆ ಅಂತ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, thank you so much. ದಯವಿಟ್ಟು ಇದೇ ಥರ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ವೀಡಿಯೋಸ್ಗೆ ಪ್ಲೀಸ್. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಿಮಗೆ ವೀಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಚೆನ್ನಾಗಿದೆ ಅಂತ ಒಂದು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. Thank you.